ಬನ್ನಿ ಇಲ್ಲಿ ಬನ್ನಿ ಮೇಡಮ್.
ಇವತ್ತು ಮಣಿಪುರ ಅಂತಹ ಆ, ರಾಜ್ಯದಲ್ಲಿ ಒಬ್ಬ ಆ, ಹೆಣ್ಮಕ್ಳನ್ನ ಬೀದಿನಲ್ಲಿ ಅರಬೆತ್ತಲೆ ಮೆರವಣಿಗೆ ಮಾಡ್ತಾರೆ.
ಆಚರಣೆಯನ್ನು ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿರ್ತಕ್ಕಂಥ ಬಾ ಮಹಿಳೆಯರ ಆಚಾರ ವಿಚಾರಗಳನ್ನು ಮತ್ತು ಮಹಿಳೆಯರ ಮೊದಲ ಆದ್ಯತೆಗಳನ್ನು.
ಕಾಡುಗೋಡಿ ಸಮೀಪದ ಚನ್ನಸಂದ್ರದ ಖಾಸಗಿ ಹೋಟೆಲ್ನಲ್ಲಿ ಕೆಆರ್ಎಸ್ ಹಾಗೂ ಆರ್ಪಿಐ ಜಂಟಿಯಾಗಿ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಉದ್ಘಾಟನೆ ಮಾಡಿದರು.
ನೀವು ನೀವು ನೀವೇ ತಿನ್ಸ್ಕೊಳ್ರಿ. ಇಲ್ಲ ಇಲ್ಲ, ಪರವಾಗಿಲ್ಲ. ನೀವು ನೀವು ಅವ್ರು ತಿನ್ಸೋಣ, ಪಕ್ಕದಾಗಿರೋರು
ಅಮ್ಮ.
ಮಕ್ಕಳಿಗೂ ಕೊಡ್ರಿ. ಅಲ್ಲಿಗೆ ಹೊಂದ್ಕೊಂಡು ಅವ್ರ ಕುಟುಂಬದ ಜೊತೆಗೆಲ್ಲ ಒಂದು ಅನ್ಯೋನ್ಯವಾಗಿದ್ದು ಆ ಸಂಸಾರ ನೀಗಿಸಿ, ಮತ್ತೆ
ನಂತರ ಮಾತನಾಡಿದ ಅವರು, ಅತಿ ಸಣ್ಣ ವೃತ್ತಿಯಿಂದ ಹಿಡಿದು ದೇಶದ ಪ್ರಧಾನಿಯಾಗಿ, ಐಪಿಎಸ್, ಐಎಎಸ್, ಪೈಲಟ್, ಚಂದ್ರಯಾನದಲ್ಲೂ ಆಕೆಯ ಕೈಚಳಕವಿದೆ.
ಗಂಡ ಹೆಣ್ ಮತ್ತೆ ಮಕ್ಕಳು ಮತ್ತೆ ಇಡೀ ಆ ಸಂಸಾರನ ಆ ಪೋಷಣೆ ಮಾಡಿದ್ರೆ ನೋಡ್ತಾ ಇದ್ರು.
ಅಷ್ಟರ ಮಟ್ಟಿಗೆ ಮಹಿಳೆ ಸಾಧನೆ ಮಾಡುತ್ತಾ ಮುಂದೆ ಸಾಗುತ್ತಿರುವುದು ಪ್ರತಿಯೊಬ್ಬರ ಹೆಮ್ಮೆಯಾಗಿದೆ ಎಂದು ತಿಳಿಸಿದರು.
ಇವತ್ತು ಕೂಡ ಅದೇ ರೀತಿಯಲ್ಲಿ ಇದೆ. ಆದರೆ ಇವತ್ತು ಎಲ್ಲ ರಂಗದಲ್ಲೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಎಲ್ಲರಿಗೂ ಒಂದೇ ರೀತಿ ಸಮಾನವಾಗಿ ಕೊಡಬೇಕು. ಯಾಕಂದರೆ ಮೊದಲು ಒಂದು ಗಂಡಸು ಅಂದರೆ ಓ ಅವನು ಅವನದೇ ಒಂಥರ ನಡಿಬೇಕು, ಅವನು ಬಿಟ್ಟರೆ ಹೆಣ್ಮಕ್ಳದ್ದು ಏನು ನಡೀತಾ ಇರಲಿಲ್ಲ. ಹೆಣ್ಮಕ್ಳು ಏನಂದರೆ ಹೇಳಿದ ಕೆಲಸ ಮಾಡಿಕೊಂಡು ಮನೆಗೆ ಬಿದ್ದಿರ್ಬೇಕಾಗಿತ್ತು, ಅಂಥ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಅಂಥ ಒಂದು ಪರಿಸ್ಥಿತಿಯನ್ನು ಬದಲಾಯಿಸಿ ಗಂಡಸರಿಗಿನ್ನ ಏನು ಕಡಿಮೆ ಇಲ್ಲ ಹೆಣ್ಮಕ್ಳು, ಅವರು ಸಮಾನದ್ರೆ. ಇಲ್ಲಿ ಹೆಣ್ಣು ಇಲ್ಲಿ ಗಂಡು ಮೇಲೋ ಏನಿಲ್ಲ, ಎಲ್ಲರೂ ನಾವು ಒಂದು ಅನ್ಯೋನ್ಯವಾಗಿ ಬಾ ಬಾಂಧವ್ಯ ಇದ್ರೇ ನಾವು ಒಂದು ಸಂಸಾರ ಆಗ್ಬೋದು, ಪ್ರತಿಯೊಂದರಲ್ಲಿ ಆಗ್ಬೋದು. ಇವತ್ತು ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವೃತ್ತಿ ತನ್ನ ಹೆಂಡತಿಗೆ ಯಾವ
ನಾವು ಎಕ್ಸಾಂಪಲ್ ಅಂದ್ರೆ ನಿಮಗೆ ವಿಜಯನಗರದಲ್ಲೇ ಒಂದು ಎಕ್ಸಾಂಪಲ್, ಎಷ್ಟು ಮಟ್ಟಿಗೆ ಅದು ಫ್ರಾಡ್ ಕೆಲಸ ಮಾಡಿದ್ರೆ ಅಂದ್ರೆ ನಂಗೊಂಥರ ಆಶ್ಚರ್ಯ ಆಗ್ಬಿಡುತ್ತೆ.
ಆರ್ಪಿಐ ಯುವ ಘಟಕ ರಾಜ್ಯಾಧ್ಯಕ್ಷ ಕ್ರಿಸ್ತುರಾಜ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಮಹಿಳೆಯರ ಮೇಲೆ ನಿಲ್ಲದ ನಿರಂತರ ದೌರ್ಜನ್ಯ, ಅತ್ಯಾಚಾರ, ಶೋಷಣೆ ನಡೆಯುತ್ತಲೇ ಇವೆ.
ಯಾಕಂದ್ರೆ ಕಂಪ್ಲೀಟ್ ಆಗಿ ವಿಜಯ ಇಡೀ ವಿಜಯನಗರದ ಇವಾಗ ಮಾತಾಡ್ರೆ ಯಾರು ಮಾತಾಡ್ತಾ ಇಲ್ಲ.
ಹೀಗಾಗಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರು ಜಾಗೃತರಾಗಬೇಕು ಎಂದು ತಿಳಿಸಿದರು.
ಇಡೀ ಅವ್ರು ಬಂದಿಲ್ಲ ಅನ್ಸುತ್ತೆ ಆ ಲೇಡಿ ಅವರು. ಪೊಲೀಸರನ್ನ ಹಿಂಗೆ ಎತ್ತಿ ಹಾಕಿ, ಏಯ್ ಹೋಗ್ರಿ ಅವನ್ನ ಕಳ್ಳನ ಮಗನ ಕರ್ಕೊಂಡ್ ಬರ್ರಿ ಅಂತ ಹೇಳ್ಕೊಂಡು ಹೋಗ್ರಿ ನೀವು ಅಂತ ಹೇಳ್ದ ಆ ಮೈಂಡ್ ಐತಲ್ಲ, ಆ ಧೈರ್ಯ ಐತಲ್ಲ. ಸೊ ನಿಮ್ಮ ಕಣ್ಣು ಮುಂದೆ ನೀವು ಏನೆಲ್ಲ ಮಾಡಿದ್ರಿ ಅಂತೇಳಿ ನಿಮ್ಗೆ ಗೊತ್ತಾಗ್ತಿದೆ ಇವತ್ತು. ಎಷ್ಟು ಹೋರಾಟ ಅಂದ್ರೆ ಮೇಡಮ್, ಅದು ಸಣ್ಣ ಪುಟ್ಟದೆಲ್ಲ ಮಾಡಿಲ್ಲ ಇವರು. ಅದರಲ್ಲೂ ನಮ್ಮ ಕಾಂತಮ್ಮ ಅಂತೂ ಬಿಗ್ ಫೈಟರ್ ಓಡಾಯ್ತು. ಗಾಂಧಿಪುರ ಸರಿ, ವಿಜಯನಗರ ಸರಿ, ಆ ಕಾಂಗ್ರೆಸ್ ಅವರು ಸರಿ, ಆ ಬಿಜೆಪಿ ಅವರು ಸಹ ಯಾರ ಹತ್ರ ಬರಕ್ ಬಿಟ್ಟಿಲ್ಲ ಇವರು ಲೇಡೀಸ್. ನಾನು.
ಈ ಸಂದರ್ಭದಲ್ಲಿ ಆರ್ಪಿಐ ಯುವ ಘಟಕ ರಾಜ್ಯಾಧ್ಯಕ್ಷ ಕ್ರಿಸ್ತುರಾಜ್, ಕೆಆರ್ಎಸ್ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಶಕುಂತಲಮ್ಮ, ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ, ಮಹಿಳಾ ಮುಖಂಡರಾದ ಶಕೀಲಾ, ಕಾಂತಮ್ಮ, ಸಂಧ್ಯಾ ಸುಲ್ತಾನ್, ರತ್ನಮ್ಮ, ಲಕ್ಷ್ಮೀ, ಮೀನಾ, ಶಿರೀಷ, ಲಕ್ಷ್ಮೀದೇವಿ, ಮಂಗಮ್ಮ, ರತ್ನಮ್ಮ, ಆಶಾಕುಮಾರಿ ಹಾಗೂ ಇತರರು ಹಾಜರಿದ್ದರು.
ಅಲ್ಲಿ ನೋಡಿ, ಇಲ್ಲಿ ನೋಡಿ.
ಮಾಡ್ತಾ ಇದ್ ಮಾಡ್ತಾ ಇದ್ದೀವಿ.
ಮಹಿಳಾ ದಿನಾಚರಣೆ ಕುರಿತು ಬೆಳತೂರು ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಎಲ್ಲ ಮಹಿಳೆಯರು ಭಾಗವಹಿಸಿದ್ದಾರೆ. ಆ ಮಹಿಳೆಯರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಮಹಿ ಮಹಿಳೆಯರನ್ನ ಅಭಿವೃದ್ಧಿ ಪಡಿಸ್ಬೇಕು, ಮಹಿಳೆಯರ ಮುಂದೆ ಬರಬೇಕು, ಮಹಿಳೆಯರಿಗೆ ಧೈರ್ಯವಂತರಾಗಬೇಕು ಅನ್ನೋ ಒಂದು ಕಾರಣದಿಂದ ನಾವು ಮಹಿಳಾ ದಿನಾಚರಣೆ ಮಾಡಿಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೂ ಪ್ರೋತ್ಸಾಹವನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದರಿಂದ ಅದರಿಂದ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ತುಂಬ ಹೃತ್ಪೂರ್ವಕವಾಗಿ ಬಂದು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ.
ಈ ಭಾಗದಲ್ಲಿ ಆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಮ್ಮ ಸಂಘಟನೆಯ ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದಂತಹ ಶಕುಂತಲಮ್ಮ ಅವರು ಮತ್ತು ಬ- ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಂಥ ಶಿರೀಶ್ ಅವರು ಮತ್ತು ಲಕ್ಷ್ಮಿ ಅವರು, ಕಾಂತಮ್ಮ ಅವರು, ಆ, ಉಮ್- ಇನ್ನೂ ಅನೇಕ ಮಹಿಳಾ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಏನು ಈ ಭಾಗದಲ್ಲಿ ಚನ್ನಸಂದ್ರ ಉಡುಪಿ ಗಾರ್ಡನ್ ಹೋಟ್ಲಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಕಾರ್ಯಕ್ರಮ ಸಲುವಾಗಿ ಇವತ್ತೆಲ್ಲ ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ.
ಕೆಆರ್ಎಸ್ ರಾಜ್ಯ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಶಕುಂತಲಮ್ಮ ಪ್ರತಿಕ್ರಿಯೆ ನೀಡಿದರು.
ಇವತ್ತು ಮಹಿಳೆ ಮಹಿಳೆಯರು ಬಹಳ ಮುಖ್ಯವಾಗಿ ಆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನ ಅಡಿಯಲ್ಲಿ ಸಮಾನತೆಯಾದಂತಹ ಹಕ್ಕನ್ನು ಸಿಗಲಿಕ್ಕೆ ಮತ್ತು ಇವತ್ತು ಮಹಿಳೆಯರು ನಮ್ಮೆಲ್ಲ ಹೋರಾಟಗಳಾಗಿ ಶಕ್ತಿಯಾಗಿ ನಮ್ಮ ಸ್ಫೂರ್ತಿಯಾಗಿ ಇವತ್ತು.
ದಿನಾಚರಣೆಯನ್ನು ಆರ್ ಪಿ ಐನವರು ಹಮ್ಮಿಕೊಂಡಿದ್ರು. ಈ ದಿನ ನಮ್ಮ ಗ್ರಾಮದ ಮಹಿಳೆಯರು ಮತ್ತು ಅಕ್ಕಪಕ್ಕದ ಗ್ರಾಮದ ಮಹಿಳೆಯರನ್ನು ಸಹ ಅವರು ಆಹ್ವಾನಿಸಿದ್ರು. ತುಂಬ ಒಂದು ಅರ್ಥಪೂರ್ಣವಾಗಿ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ರು. ಮಹಿಳೆಯರು ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದೆ ಬರಬೇಕು, ಅವರ ಸ್ಥಾನಮಾನಗಳೇನು, ಅವರ ಒಂದು ಶಕ್ತಿ ಏನಿದೆ ಎಲ್ಲ ತೋರಿಸ್ಕೋಬೇಕು ಅಂದರೆ ಅವರು ಒಂದು ಒಗ್ಗಟ್ಟಿನ ಬಲ ಬೇಕಾಗಬೇಕು ಮೇನು. ಅವ್ರು ಎಲ್ಲಿ ದೌರ್ಜನ್ಯ ಆಗ್ತಾ ಇದೆ ಅಲ್ಲಿ ಧ್ವನಿ ಎತ್ತಬೇಕು.